ಹಾಯ್, ಹಲೋ, ನಮಸ್ಕಾರ. ಯೂಟ್ಯೂಬಲ್ಲಿ ದುಡ್ಡು ಬಂತ? ಯೂಟ್ಯೂಬಲ್ಲಿ ದುಡ್ಡು ಬರಬೇಕಾದ್ರೆ 4000 ವಾಚ್ ಟೈಮ್, 1000 ಸಬ್ಸ್ಕ್ರೈಬರ್ ಆಗಿರಲೇಬೇಕು. ಆದ ನಂತರ ದುಡ್ಡು ಬರುತ್ತೆ. ನಮಗಂತೂ ದುಡ್ಡು ಬೇಕಾದಷ್ಟು ಬಂದಿದೆ. ಹಾಗಂತ ನೀವು ತಿಳ್ಕೊಂಡ್ರೆ ಅದು ನಿಮ್ಮ ತಪ್ಪು. ನೀವು ಸಬ್ಸ್ಕ್ರೈಬರ್ ಮಾಡ್ಕೊಳ್ತಾ ಹೊಂಟ್ರೆ ಬರೀ ಸಬ್ಸ್ಕ್ರೈಬರೇ ಆಗ್ತಾರೆ. ಆದರೆ ಇಲ್ಲಿ ಬೇಕಾಗಿರೋದು ಸಬ್ಸ್ಕ್ರೈಬರ್ ಮೇನ್ ಅಲ್ಲ, ಮೇನ್ ವಾಚ್ ಟೈಮ್. 4000 ವಾಚ್ ಟೈಮ್ ನಿಮ್ದಾಗಿರಬೇಕು. ಅದು ನೀವು ಹಾಕಿರೋ ವಿಡಿಯೋ ಮೇಲೆ ಡಿಪೆಂಡ್ ಆಗಿರುತ್ತೆ. 4000 ವಾಚ್ ಟೈಮ್ ಆದಮೇಲೆ ನಿಮಗೆ ಚಾನಲ್ ಮಾನಿಟೈಸ್ ಮಾಡ್ತಾರೆ. ಆದ ನಂತರ ನಿಮಗೆ ದುಡ್ಡು ಬರುತ್ತೆ. ಆದರೆ ನನ್ನ ಚಾನಲಲ್ಲಿ 5000 ಸಬ್ಸ್ಕ್ರೈಬರ್ ಇದ್ದಾರೆ, ಆದರೆ ವಾಚ್ ಟೈಮ್ ಇಲ್ಲ. ವಾಚ್ ಟೈಮ್ ಇನ್ನೇನು ಕಂಪ್ಲೀಟ್ ಆಯಿತು ಅನ್ನೋದ್ರೊಳಗೆ ಒಂದು ವರ್ಷ ಆಗೇ ಹೋಗುತ್ತೆ. ಹಾಗಾಗಿ ಒಂದು ವರ್ಷದ ಒಳಗಡೆ ನೀವು ಚೆನ್ನಾಗಿರೋ ವಿಡಿಯೋ ಮಾಡಿ ವಾಚ್ ಟೈಮ್ ಸಂಪಾದಿಸಿ. ನಿಮ್ಮ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ತಾರೆ, ವಾಚ್ ಟೈಮ್ ಕೂಡ ಸಿಗುತ್ತೆ. ಯೂಟ್ಯೂಬಲ್ಲಿ ದುಡ್ಡು ಮಾಡೋದು ಬಹಳ ಕಷ್ಟ. ಸುಮ್ಮನೆ ನಾನು ಚಾನಲ್ ಮಾಡ್ತೇನೆ ಅಂತ ಹೋದರೆ ಏನು ಗಳಿಸೋಕ್ಕಾಗಲ್ಲ. ಮನೆಯಲ್ಲಿ ಕೆಲಸ ಬಗ್ಸೆ ಬಿಟ್ಟು ಬರೀ ಯೂಟ್ಯೂಬ್ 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 ಅನ್ಕಂತ ಹೊಂಟ್ರೆ ಯೂಟ್ಯೂಬಲ್ಲಿ ಒಂದು ನಯಾ ಪೈಸಾನು ಸಿಗೋದಿಲ್ಲ. ಸ್ನೇಹಿತರೆ, ಇರೋ ಬರೋ ಡಾಟಾ ಖಾಲಿ ಆಗಿ ಮಾಡಿಕೊಂಡು ಇರೋ ಬರೋ ವಿಡಿಯೋ ಅಪ್ಲೋಡ್ ಮಾಡಿ.